Mutton saaru ಯಾರಿಗೆ ಇಷ್ಟ ಆಗೋದಿಲ್ಲ? ನಾನ್ ವೆಜ್ ಲವರ್ಸ್ಗಂತೂ mutton saaru, ಮಟನ್ ಬಿರಿಯಾನಿ, ಏನೇ ವೆರೈಟಿ ಮಟನಲ್ಲಿ ಮಾಡಿದ್ರೂ ತುಂಬಾ ಸಖತ್ತಾಗಿರುತ್ತೆ. ಇವತ್ತು ನಾನು ಕೊತ್ತಂಬರಿ ಪುದೀನ ಏನೂ ಹಾಕ್ದಿರಾನೆ ಒಂದು ಮಟನ್ ಕೋರ್ಮಾನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ ನೋಡ್ಬೋದು. ಅದರಲ್ಲೂ ಈ ನೆಳ್ಳಿ ಮೂಳೆ ಸಿಕ್ಕಿದ್ರಂತೂ ಆಹಾ ಸಖತ್ ಮಜವಾಗಿರುತ್ತೆ. ಸೊ ಇವತ್ತು ಭಾನುವಾರದ ಬಾಡೂಟ Ep-4 Mutton korma, ಇದರ ಜೊತೆಯಲ್ಲಿ ನಾನು ಫಿಶ್ ಫ್ರೈನೂ ಸಹ ಮಾಡ್ತಾಯಿದ್ದೀನಿ. ಹಾಗೆ mudde ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದು ಏನು ಅಂತ ಅನ್ನೋ ಡೀಟೇಲ್ಸನ್ನು ನಾನು ಇವಾಗ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಫಿಶ್ ಫ್ರೈಗೆ ಮ್ಯಾರಿನೇಷನ್ ಆಗಬೇಕು. ಹಾಗಾಗಿ ನಾನು ಮೊದಲು ಫಿಶ್ ಫ್ರೈಗೆ ಏನು ಮ್ಯಾರಿನೇಷನ್ ಮಾಡ್ಕೊಳ್ಬೇಕಲ್ಲ ಅದನ್ನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆಚಿ ಅವರ fish fry ಮಸಾಲಾನ ಯೂಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಗೆ ಉಪ್ಪು ಸಹ ಸೇರಿಸ್ಕೊಂಡು ನಂತರ ಸ್ವಲ್ಪ ನೀರೂ ಸಹ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ kg ಫಿಶನ್ನು ತೊಗೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಪ್ಯಾಕೆಟ್ ಪೂರ್ತಿ ಆಚಿ ಮಸಾಲಾನ ಯೂಸ್ ಮಾಡಿಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಮಸಾಲೆನಲ್ಲೂ ತುಂಬಾ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ ನೋಡ್ಬೋದು. ಇದು ಮನೆಯಲ್ಲಿ ಇತ್ತು ನನ್ನ ಹತ್ರ ಆಲ್ರೆಡಿ ಅಂತ ನಾನು ಆಚಿ ಮಸಾಲಾದಲ್ಲೇ ಯೂಸ್ ಮಾಡಿಕೊಂಡು fish fry ಅಲ್ಲ ಇದು actually fish kebab. Sorry, usually fish fry ಅಂತಲೇ ಹೇಳಿ ಅಭ್ಯಾಸ ಆಗೋಗಿ fish kabab ಅಂತ ಹೇಳೋದಕ್ಕೆ ಬರಲೇ ಇಲ್ಲ ಮಾತು. ಇದಿವಾಗ ಫಿಶ್ ಕಬಾಬ್ಗೆ ಮ್ಯಾರಿನೇಷನ್ ಎಲ್ಲ ತಯಾರಿ ಆಗಿದೆ. ಈಗ ಇದು 1 ಅವರ್ ಆದರೂ ಇದನ್ನು ನಾವು ರೆಸ್ಟ್ ಕೊಡಬೇಕಾಗತ್ತೆ. ಹಾಗಾಗಿ ಮೊದಲೇ ಈ ಪ್ರೊಸೀಜರ್ನ ಮಾಡಿ ಮುಗಿಸಿದ್ದೀನಿ. ಇದು ಈಗ ರೆಸ್ಟ್ ಆಗಲಿ, ಓಕೆನಾ. ನೆಕ್ಸ್ಟ್ ತಯಾರಿ ನಮ್ಮದು ಮಟನ್ ಕೋರ್ಮಾಗೆ. ಮಟನ್ ಕೋರ್ಮಾ ಮಾಡ್ಕೊಳ್ಳೋದಕ್ಕೆ ನಮಗೆ ಮೇನಾಗಿ ಬೇಕಾಗಿರೋದು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ನಾನಿಲ್ಲಿ ಮಟನನ್ನು ಅರ್ಧ kg ತೊಗೊಂಡಿರೋದ್ರಿಂದ ಈರುಳ್ಳಿ ನಮಗೆ 3 ಈರುಳ್ಳಿ ಆದರೂ ಬೇಕಾಗುತ್ತೆ. ಇದು ಮೀಡಿಯಮ್ ಸೈಜಿನ ಈರುಳ್ಳಿ. ಇದರಲ್ಲಿ 2 ಸಪ್ರೇಟಾಗಿ ಬೇಕು ಮತ್ತು ಒಂದು ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕಾಗತ್ತೆ. ಸಣ್ಣಕ್ಕೆ ಅಂದರೆ ಉದ್ದಾಗಿ ಸ್ಲೈಸ್ ಥರ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಂತರ ನಮಗೆ ಟೊಮ್ಯಾಟೊನೂ ಬೇಕಾಗುತ್ತೆ. ಇಲ್ಲಿ ನಾವು ಸ್ವಲ್ಪ ಪೇಸ್ಟ್ನೂ ಮಾಡ್ಕೊಳ್ಬೇಕು ಮತ್ತು ಹಾಗೆ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಬೇಕಾಗತ್ತೆ. ಸೊ ನಾನು ಡೀಟೇಲಾಗಿ ಹೇಳ್ತೀನಿ. ಏನಂದರೆ 2 ಈರುಳ್ಳಿನ ಪೇಸ್ಟ್ ಮಾಡ್ಕೊಳ್ಬೇಕು. ಇನ್ ಕೇಸ್ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ ಈರುಳ್ಳಿ ಪೇಸ್ಟ್ ಜೊತೆಯಲ್ಲಿನೇ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಪೇಸ್ಟನ್ನು ಮಾಡ್ಕೊಳ್ಬೋದು, ಓಕೆನಾ. ಈಗ ನಾನು ಜಾರ್ಗೆ ಕಟ್ ಮಾಡಿರೋವಂಥ 2 ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಈಗ ನಮ್ಮ ಈರುಳ್ಳಿ ಪೇಸ್ಟ್ ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕಿ ಇಟ್ಕೊಂಡ್ಬಿಡೋಣ. ನೆಕ್ಸ್ಟು ನಾವು ಒಂದು ಟೊಮೆಟೊ ಎತ್ತಿಟ್ಕೊಂಡಿದ್ವಲ್ಲ, ಆ ಟೊಮೆಟೊ ಅದ್ರ ಜೊತೆಯಲ್ಲಿ ಸ್ವಲ್ಪ ಹಸಿಮೆಣಸನ್ನು ಸಹ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 2 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರ ಜಾಸ್ತಿ ತಿಂತೀರಾ ಅನ್ನೋದಾದರೆ 3ರಿಂದ 4 ಸಹ ಸೇರಿಸ್ಕೊಳ್ಬೋದು. ನಾನು ಒಂದು ಟೊಮೆಟೊನೂ ಸಹ ಸೇರಿಸ್ಕೊಂಡಿದ್ದೀನಿ ಇದ್ರ ಜೊತೆಯಲ್ಲಿ. ಅರ್ಧ kgಗೆ ಇಷ್ಟು ಸಾಕಾಗುತ್ತೆ. ಇದನ್ನು ಸಹ ಪೇಸ್ಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ ಈಗ. ಸೊ ಈ ಟೊಮೆಟೊ ಪೇಸ್ಟನ್ನು ರೆಡಿ ಆಯಿತು.
ನೆಕ್ಸ್ಟ್ ಏನು ತಯಾರಿ ಅಂತಂದರೆ, ಒಂದು ಈರುಳ್ಳಿ ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಳ್ಬೇಕಾಗತ್ತೆ ಸ್ಲೈಸ್ ರೀತಿಯಲ್ಲಿ. ಪೂರ್ತಿ ಹೆಚ್ಚಿಟ್ಕೊಂಡು ಕೈಯಲ್ಲಿ ಇದನ್ನು ಸೆಪ್ರೇಟ್ ಮಾಡ್ಕೊಳ್ಬೇಕು. ಅಂದರೆ ಕಲಸೋ ರೀತಿಯಲ್ಲಿ ಮಾಡ್ಕೊಂಡವಾಗ ಒಂದೊಂದು ಈರುಳ್ಳಿನೂ ಇನ್ನೊಂದಕ್ಕೆ ಅಂಟಿರೋದು ಸೆಪ್ರೇಟ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಈರುಳ್ಳಿ ಹದವಾಗಿ ಫ್ರೈ ಆಗುತ್ತೆ. ನಮಗೆ ಗೋಲ್ಡನ್ ಬ್ರೌನ್ ಆಗಿ ಮಾಡ್ಕೊಳ್ಬೇಕಾಗತ್ತೆ ಈರುಳ್ಳಿ. ಹಾಗಾಗಿ ನಾವು ಈ ಪ್ರೊಸೀಜರ್ನ ಸ್ಕಿಪ್ ಮಾಡಲೇಬಾರ್ದು, ಇಲ್ಲಾಂದರೆ ಒಂದಕ್ಕೊಂದು ಈರುಳ್ಳಿ ಅಂಟ್ಕೊಂಡ್ಬಿಡುತ್ತೆ. ಈಗ ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಅದು ಸಾಸಿವೆ ಎಣ್ಣೆ ಅಥವಾ ಮಸ್ಟರ್ಡ್ ಆಯಿಲ್. ಕುಕ್ಕರ್ಗೆ ನಾನು ಇದನ್ನು ಒಂದು 100 mlನಷ್ಟು ಹಾಕ್ಕೊಂಡಿದ್ದೀನಿ. ಹತ್ರ ಹತ್ರ 100 ml ಇರ್ಬೋದು. ಓಕೆನಾ? ಅದು ಬಿಸಿ ಆಗಿದ ನಂತರ ಈರುಳ್ಳಿ ನಾವೇನು ಹೆಚ್ಚಿಟ್ಕೊಂಡಿದ್ದೋ ಅದು, ಹಾಗೆ ಸ್ವಲ್ಪ ಸೋಂಪು, ಪಲಾವಿನ ಎಲೆ, ಏಲಕ್ಕಿ, ಬಡಿ ಏಲಕ್ಕಿ, ಚಕ್ಕೆ, ಲವಂಗ ಏನಿರುತ್ತೆ ಗರಂ ಮಸಾಲಗಳು ಇದೆಲ್ಲನೂ ನೀವು ಸೇರಿಸ್ಕೊಳ್ಬೋದು. ಸ್ಟಾರ್ ಹೂವು ಅನ್ನೋದು, ಮರಾಠಿ ಮೊಗ್ಗು, ಈ ಥರದ್ದೆಲ್ಲ ಸೇರಿಸ್ಕೊಳ್ಬೋದು. ಯಾವುದೂ ಇಲ್ಲ ಅಂತಂದ್ರೂ ಬರೀ ಚಕ್ಕೆ ಲವಂಗನೂ ಸಹ ಸೇರಿಸ್ಕೊಳ್ಬೋದು. ಈಗ ಇದೆಲ್ಲ ಸೇರಿಸಿದ ನಂತರ ನಾನು ಕೊನೆಯಲ್ಲಿ ಕಲ್ಪಾಚೆ ಅಂತ ಅನ್ನೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ, ಹಾಗೆ ಒಂದೊಳ್ಳೆ ಅರೋಮಾನು ಕೊಡುತ್ತೆ. ನಿಮ್ಮ ಮನೆಯಲ್ಲಿ ಇತ್ತು ಅಂತಂದರೆ ಸೇರಿಸ್ಕೊಳ್ಳಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಫ್ರೈ ಮಾಡಿದ ನಂತರ ಈಗ ನೋಡ್ಬೋದು ನೀವು ಕಲರ್ ಚೇಂಜ್ ಆಗಿದೆ ಈರುಳ್ಳಿಯಲ್ಲಿ. ನಂತರ ನಾನು ಈರುಳ್ಳಿ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಾಗೆ ನಾನು ಇದ್ರ ಜೊತೆಯಲ್ಲಿನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 1 ಚಮಚದಷ್ಟು ಸೇರಿಸ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಈರುಳ್ಳಿ ಜೊತೆಯಲ್ಲಿನೇ ಪೇಸ್ಟ್ ಮಾಡ್ಕೊಳ್ಳೋದಾದರೆ ಅದ್ರ ಒಟ್ಟಿಗೆ ಸೇರಿಸ್ದಂಗೆ ಆಗತ್ತೆ. ನಾನು ಮೊದಲೇ ಮಾಡಿಟ್ಕೊಂಡಿದ್ರಿಂದ ಇವಾಗ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಹಸಿ ವಾಸನೆ ಎಲ್ಲ ಹೋಗಬೇಕು. ನಂತರ ಮಟನ್ ಅರ್ಧ kgಯಷ್ಟು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಳ್ಳೆ ಫ್ರೆಶ್ ಮಟನ್ ಇದೆ ಇದು. ಇದನ್ನು ಅಷ್ಟೇ ಎಣ್ಣೆ ಮತ್ತು ಈರುಳ್ಳಿ ಜೊತೆಯಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಸಾಸಿವೆ ಎಣ್ಣೆ ಜೊತೆಯಲ್ಲಿ ಮಾಡಿದಾಗಂತೂ ಟೇಸ್ಟ್ ತುಂಬಾ ಚೆನ್ನಾಗಾಗತ್ತೆ. ಈಗ ನಾವು ಇದಕ್ಕೆ ಅರ್ಶಿನದ ಪುಡಿ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್, ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬರೀ ಬಣ್ಣಕ್ಕೋಸ್ಕರನೇ. ಇದನ್ನು ಸಹ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನೂ ತುಂಬ ಮಸಾಲೆಗಳನ್ನು ಹಾಕೋದಿರುತ್ತೆ, ಇಷ್ಟೇ ಸಾಕಾಗೋದಿಲ್ಲ, ಖಾರಕ್ಕೆ ಮತ್ತು ಆ ಫ್ಲೇವರ್ಗೆಲ್ಲ ಬೇಕಾಗುತ್ತೆ. ನಾನು ನಂತರ ಹೇಳ್ತೀನಿ ಏನೇನು ಹಾಕ್ಕೊಳ್ಬೇಕಾಗತ್ತೆ ಅಂತ. ಈಗ ಟೊಮೆಟೊ ಪೇಸ್ಟನ್ನು ಹಾಕ್ಕೊಂಡ್ಬಿಡೋಣ, ಹುಳಿಗೆ ಬೇಕಲ್ಲ. ಆದರೆ ಒಂದೇ ಟೊಮೆಟೊ ನಮಗೆ ಸಾಕಾಗಲ್ಲ. ಮಧ್ಯದಲ್ಲಿ ಇನ್ನೊಂದು ಸ್ವಲ್ಪ ನಾನು ಬೇರೆ ರೀತಿಯಲ್ಲಿ ಹುಳಿನ ಸೇರಿಸ್ತೀನಿ. ಓಕೆ, ಇವಾಗ ಟೊಮೆಟೊನ ಸೇರಿಸಿದ ನಂತರ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಆಗಾಗ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಯಾಕೆಂದರೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತಾ ಇರ್ತೀವಿ. ಸೊ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ. ಈಗ ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ.
ಮೊಸರನ್ನ ಹಾಕೋದ್ರಿಂದ ಅದರಲ್ಲಿರುವಂಥ ಹುಳಿ ಅಂಶ ಮಟನ್ನಲ್ಲಿ ಬಿಡುತ್ತೆ, ಹಾಗೆ ಮಟನ್ ತುಂಬ ಸಾಫ್ಟಾಗಿ ಬೇಯುತ್ತೆ. ಸೊ ಮೊಸರನ್ನು ಸ್ಕಿಪ್ ಮಾಡಬೇಡಿ. ಟೊಮೆಟೊ ಜೊತೆಯಲ್ಲಿ ಮೊಸರನ್ನು ಸೇರಿಸಿದಾಗ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ಒಂದ್ಸತಿ. ಹಾಗೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ ಈಗ. ನಂತರ ಮಿಕ್ಸ್ ಮಾಡಿ ಒಂದು ತಟ್ಟೆನ ಕ್ಲೋಸ್ ಮಾಡಿ ಬಿಡಬೇಕಾಗತ್ತೆ. ಉಪ್ಪು ಹಾಕಿದ ನಂತರ ಮಟನ್ನಲ್ಲಿರುವಂಥ ನೀರೆಲ್ಲ ಚೆನ್ನಾಗಿ ಬಿಡುತ್ತೆ. ಆ ನೀರು ಸ್ವಲ್ಪ ಬಿಟ್ಟಿದ್ದಾದಮೇಲೆ ನಂತರ ನಾವು ನೆಕ್ಸ್ಟ್ ಪ್ರೊಸೀಜರ್ನ ನೋಡೋಣ. ಈಗ ತಟ್ಟೆ ಕ್ಲೋಸ್ ಮಾಡಿ ಬಿಟ್ಟಿದ್ನಲ್ಲ, ಈಗ ತಟ್ಟೆ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀರೆಲ್ಲ ಎಷ್ಟು ಬಿಟ್ಟಿದೆ ಮತ್ತು ಕುದೀತಾ ಇದೆ ನೋಡಿ. ಹೇಳಿರೋ ಅಷ್ಟು ಇಂಗ್ರೀಡಿಯೆಂಟ್ ಒಂದೇ ಸತಿಗೆ ಹಾಕಿಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಹಂತ ಹಂತವಾಗಿ ಎಷ್ಟು ಇಂಗ್ರೀಡಿಯೆಂಟ್ ಹಾಕಬೇಕು ಅದನ್ನ ಹಾಕಿ ಸರಿಯಾದ ಅಳತೆಯಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದನೇ ತುಂಬ ಚೆನ್ನಾಗಾಗೋದು. ಈಗ ನಾನು ಧನಿಯಾ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಮೀಟ್ ಮಸಾಲ ಅಥವಾ ನಾವು ಮನೆಯಲ್ಲೇ ಮಾಡಿರುವಂಥ ಚಿಕನ್ ಮಟನ್ ಮಸಾಲ ಮಾಡ್ಕೊಳ್ತೀವಲ್ವ ಅದನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು. ಇದು ಟೀ ಸ್ಪೂನ್ ಆಯಿತಾ. ಸೊ ಇದೆಲ್ಲನೂ ಹಾಕ್ಕೊಂಡಿದ ನಂತರ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ನಮಗೆ ಕೋರ್ಮ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಅಂತ ಅನ್ನೋದು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳೋಣ. ಜಾರಲ್ಲಿ ನಾನು ಆಲ್ರೆಡಿ ಟೊಮೆಟೊನ ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಅದೇ ಜಾರಿಗೆ ನೀರನ್ನು ಹಾಕ್ಕೊಂಡು ಸರಿಯಾದ ಕನ್ಸಿಸ್ಟೆನ್ಸಿ ಇದೆಯಾ ಅಂತಲೂ ಚೆಕ್ ಮಾಡ್ತಾಯಿದ್ದೀನಿ. ಹಾಗೆ ಉಪ್ಪು ಖಾರ ಹುಳಿ ಕರೆಕ್ಟಾಗಿದೆಯಾ ಅಂತಲೂ ಚೆಕ್ ಮಾಡ್ಕೊಳ್ಳೋ ಸಮಯ ಇದು. ಏನಾದರೂ ಹೆಚ್ಚಿಗೆ ಬೇಕು ಅಂತಂದರೆ ಸೇರಿಸ್ಕೊಳ್ಬೋದು. ಈಗ ನಾನು ಹಾಕ್ತಾ ಇರೋ ಇಂಗ್ರೀಡಿಯೆಂಟ್ ಒಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಪ್ಯಾಂಡನ್ ಲೀವ್ಸ್ ಅಥವಾ ಬಾಸುಮತಿ ಎಲೆ ಅಂತಲೂ ಕರೀತಾರೆ. ಇದನ್ನು ಹಾಕೋದ್ರಿಂದ ಮನೆ ಎಲ್ಲ ತುಂಬ ಪರಿಮಳವಾಗಿರುತ್ತೆ. ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾ ಇದ್ದಾರೆ ಅಂತ ಅನ್ನೋ ಸುದ್ದಿ ಅಕ್ಕಪಕ್ಕದವ್ರಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಇದನ್ನು ಹಾಕಿ ಮಟನ್ನ ಕೂಗಿಸ್ಕೊಂಬಿಡೋಣ. ಮಟನ್ ಒಂದು ಕಡೆಗೆ ಬೇಯ್ತಾ ಇದೆ, ಮುದ್ದೆಗೂ ಒಂದು ಕಡೆಗೆ ಇಟ್ಟಿದ್ದೀನಿ. ಈಗ ಇಲ್ಲಿ ಫಿಶ್ ಕಬಾಬ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಮ್ಯಾರಿನೇಟ್ ಮಾಡಿಟ್ಟಿದ್ದಂಥ ಫಿಶ್ನ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ತವಾ ಫ್ರೈ ಅಥವಾ ಶಾಲೋ ಫ್ರೈನೂ ಸಹ ಮಾಡ್ಕೊಳ್ಬೋದು. ಈಗ ಇಲ್ಲಿ ಮಟನ್ ಕುಕ್ಕರಲ್ಲಿ ಕೂಗೋಕೆ ಇಟ್ಟಿದ್ವಲ್ಲ, ಕೂಗಿ ಆರಿದ ನಂತರ ನಾನಿವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ತೇಲ್ ಬಂದಿದೆ. ಕೊನೆಯಲ್ಲಿ ನಾನು ಇದಕ್ಕೆ ಕಸೂರಿ ಮೇಥಿ ಒಂದು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಮತ್ತೆ ಇದನ್ನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಇದು ಕುದಿಯೋದಕ್ಕೆ ಬಿಟ್ಟವಾಗ ಒಳ್ಳೆ ಅರೋಮ ಬಿಡುತ್ತೆ. ಕನ್ಸಿಸ್ಟೆನ್ಸಿ ಅಂತೂ ಹದವಾಗಿ ಬಂದಿದೆ. ಮುದ್ದೆ ಜೊತೆಗಿರ್ಬೋದು, ಚಪಾತಿ ಜೊತೆಗಿರ್ಬೋದು ಅಥವಾ ಅನ್ನ ಜೊತೆಗಿರ್ಬೋದು, ಸಖತ್ತಾಗಿರುತ್ತೆ. ಒಂದು ಸತಿ ನಾನು ಹೇಳಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ನಾನು ಹೇಳಿರೋಂಥ ಮೆಥಡಲ್ಲಿ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆ ನೆಲ್ಲಿಮೂಳೆ ಲವರ್ಸ್ ಇದ್ದಾರೆ ಅಂತ ಅನ್ನೋರಾದರೆ ಖಂಡಿತವಾಗ್ಲೂ ನೀವು ಮರೀದಂಗೆ ನೆಲ್ಲಿಮೂಳೆನ ಹಾಕಿಸ್ಕೊಂಡು ಮಟನ್ ತೊಗೊಳ್ಬೇಕಾದ್ರೆ ಹಾಕಿಸ್ಕೊಂಡು ಈ ರೆಸಿಪಿನ ಮಾಡಿ ನೋಡಿ, ತುಂಬಾ ಯಮ್ಮಿಯಾಗಿರುತ್ತೆ. ಆ ಮೂಳೆ ಒಳಗಡೆ ಎಲ್ಲ ಈ ನಾವೇನು ಇಂಗ್ರೀಡಿಯೆಂಟ್ ಹಾಕಿರ್ತೀವಲ್ಲ ಅದೆಲ್ಲ ಸೇರಿಕೊಂಡು ಆಹಾ ಸಖತ್ತಾಗಿರುತ್ತೆ. ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಮಿಸ್ ಮಾಡಬೇಡಿ. ನೆಕ್ಸ್ಟ್ ಭಾನುವಾರನೋ ಅಥವಾ ವೀಕ್ ಡೇಸಲ್ಲೂ ಯಾವಾಗ ನಿಮಗೆ ಬೇಕು ಅಂತ ಅನಿಸುತ್ತೆ ಅವಾಗ ಮಾಡಿ ನೋಡಿ. ಆ್ಯಂಡ್ ಎಸ್, ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಬೇಕು. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ನಿಮಗೆ mutton saaru ಮಾಡಿಕೊಡ್ತಾರಲ್ವ, ಅವ್ರಿಗೆ ಅಟ್ಲೀಸ್ಟ್ ಶೇರ್ ಮಾಡಿ, ಆವಾಗ ನಿಮಗೆ ಮಾಡಿಕೊಡ್ತಾರೆ. ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಏನಾದರೂ ಇರ್ಬೋದು, ಪಾಸಿಟಿವ್ ನೆಗೆಟಿವ್ ಏನೇ ಇದ್ರೂ ನೀವು ತಿಳಿಸ್ಬೋದು. ಸೊ ಎಸ್, ಇದಾಗಿತ್ತು ನಮ್ಮ ಭಾನುವಾರದ ಬಾಡೂಟದ ರೆಸಿಪಿ ಎಪಿಸೋಡ್ ನಂಬರ್ 4. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. Until then take care, bye bye.